ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಬೆಳಗ್ಗೆ ಬೆಳಗ್ಗೆ ಅನ್ನ ತಿನ್ನೋದಕ್ಕೆ ಬೇಜಾರು ಅಂತ ಅಂದಾಗ ಅಥವಾ ವ್ರತ ಉಪವಾಸ ಟೈಮಲ್ಲಿ ಅನ್ನ ತಿನ್ನಬಾರ್ದು ಅಂತ ಇದ್ದಾಗ ಬೆಸ್ಟ್ ಆಪ್ಷನ್ ನಾನೀಗ ಮಾಡಿ ತೋರಿಸ್ತಾ ಇರೋ ಅವಲಕ್ಕಿ ಟೊಮೆಟೊ ಟೊಮೆಟೊ ಅವಲಕ್ಕಿ ಯಾವ ಥರ ಆದರೂ ಹೇಳ್ಬೋದು. ತುಂಬ ಸುಲಭವಾಗಿ ಮಾಡೋವಂಥ ಒಂದು ತಿಂಡಿ. ಇದಕ್ಕೆ ನಾನು ಒಂದು ಬೌಲಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಬಟಾಣಿ ಸ್ವಲ್ಪ ಹಸಿ ಬಟಾಣಿ ಇಲ್ಲ ಫ್ರೋಝನ್ ಬಟಾಣಿ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿದ್ರೆ ಬೆಟರು. ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ವ್ರತ ಉಪವಾಸಕ್ಕೆ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋದಾದರೆ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಒಂದು ಟೀ ಸ್ಪೂನಷ್ಟು, ಅಚ್ಚಖಾರದ ಪುಡಿ, ಗರಂ ಮಸಾಲೆ ಅರ್ಧ ಟೀ ಸ್ಪೂನಷ್ಟು, ಮತ್ತು ನಾಲ್ಕು ಮೀಡಿಯಮ್ ಸೈಜಿನ ಟೊಮೆಟೊ, ನಾಟಿ ಅಥವಾ ಫಾರಮ್ ಟೊಮೆಟೊ ಯಾವುದಾದ್ರೂ ತೊಗೊಳ್ಬೋದು. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಮೀಡಿಯಮಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಎರಡೇ ಎರಡು ಹಸಿಮೆಣಸಿನ್ಕಾಯಿನ ಒಗ್ಗರಣೆಯಲ್ಲಿ ಹಾಕ್ತೀನಿ. ಮೊದಲಿಗೆ ಅವಲಕ್ಕಿನ ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಚುಮುಕ್ಸ್ಬಿಟ್ಟು ನೆನೆಯೋದಕ್ಕೆ ಇಡ್ತೀನಿ. ಅವಲಕ್ಕಿನ ಮೂರು ಸಲ ತೊಳೆದ್ಬಿಟ್ಟು ನೋಡಿ, ಇಷ್ಟು ಮಾತ್ರ ಸ್ವಲ್ಪ ನೀರು, ಅವಲಕ್ಕಿ ಮುಳುಗೋ ಅಷ್ಟು ನೀರನ್ನು ಚುಮುಕ್ಸ್ಬಿಟ್ಟು ನೆನೆಯೋದಕ್ಕೆ ಇಡ್ತೀನಿ. ಈಗ ಟೊಮೆಟೊನ ನಾಲ್ಕು ಪೀಸ್ ಮಾಡಿಬಿಟ್ಟು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಪ್ಯೂರಿ ರೆಡಿ ಮಾಡ್ಕೊಳ್ಳೋಣ. ನೀರು ಹಾಕೋದು ಬೇಡ, ಹಾಗೆಯೇ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿದ್ದೀನಿ, ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ, ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡು. ಈಗ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಬಟಾಣಿ, ಈರುಳ್ಳಿ ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರೆಡಿ ಇಟ್ಕೊಂಡಿರೋ ಟೊಮೆಟೊ ಪ್ಯೂರಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಪ್ಯೂರಿನಾದರೂ ಮಾಡ್ಕೊಳ್ಬೋದು, ಇಲ್ಲ ಟೊಮೆಟೊನ ಸಣ್ಣದಾಗಿ ಹಚ್ಚಿಬಿಟ್ಟು ಒಗ್ಗರಣೆ ಮೇಲೆ ಹಾಕ್ಕೊಳ್ಬೋದು. ಯಾವುದು ಅನುಕೂಲನೋ ಆ ಮೆಥಡ್ ಫಾಲೋ ಮಾಡ್ಬೋದು. ಪ್ಯೂರಿ ಮಾಡಿಕೊಂಡ್ರೆ ಒಳ್ಳೆ ಬಣ್ಣ ಬರುತ್ತೆ ಟೊಮೆಟೊ ಅವಲಕ್ಕಿಗೆ.
ಈಗ ಅಚ್ಚಖಾರದ ಪುಡಿ, ಇದು ಕುದೀತಾ ಇರಬೇಕಾದ್ರೆ ಇದನ್ನೆಲ್ಲ ಹಾಕ್ಬೋದು. ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಪುಡಿ, ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಹಾಕಿರ್ತೀನಿ, ನೋಡಿಕೊಂಡು ಸಾಲದೇ ಇದ್ದರೆ ಬೇಕಾದರೆ ಆಮೇಲೆ ಹಾಕ್ಕೊಳ್ಬೋದು. ಇದು ಕುದ್ದು ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ನೋಡಿ, ಟೊಮೆಟೊನಲ್ಲಿರೋ ನೀರೆಲ್ಲ ಹಿಂಗಿ ಗೊಜ್ಜು ಗಟ್ಟಿಯಾಗಾಯಿತು. ಈಗ ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಇದರಲ್ಲಿ ಸೇರಿಸ್ತೀನಿ. ಈ ಸ್ಟೇಜಲ್ಲಿ ಟೇಸ್ಟ್ ನೋಡಿ, ಉಪ್ಪೇನಾದರೂ ಕಡಿಮೆ ಇದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಅವಲಕ್ಕಿ ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ನೆಂದಿದೆ. ಇದು ಸೇಮ್ ಟೊಮೆಟೊ ಬಾತ್ ಮಾಡೋ ಮೆಥಡೇ. ಇಲ್ಲಿ ನಾನು ಅವಲಕ್ಕಿ ನೆನೆಸಿ ಹಾಕ್ತಾಯಿದ್ದೀನಿ. ಅನ್ನ ಮಾಡಿಟ್ಕೊಂಡು ಕೂಡ ಟೊಮೆಟೊ ಬಾತ್ ಬೇಕಾದರೆ ಅನ್ನ ರೆಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಬೋದು. ಈಗ ಫ್ಲೇಮ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಅನ್ನಕ್ಕಿಂತ ಅವಲಕ್ಕಿನಲ್ಲಿ ಫೈಬರ್ ಜಾಸ್ತಿ ಇದೆ, ಮತ್ತು ಟೊಮೆಟೊನಲ್ಲಿ ವಿಟಮಿನ್ ಸಿ ಎಲ್ಲ ಇರೋದ್ರಿಂದ ಇದೊಂದು ಹೆಲ್ತಿ ರೆಸಿಪಿ ಅಂತಲೂ ಹೇಳ್ಬೋದು. ಪ್ಲೈನಾಗಿ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಟೊಮೆಟೊ ಬಟಾಣಿ ಎಲ್ಲ ಸೇರಿಸಿ ಮಾಡಿದ್ರೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಇದು ಚೆನ್ನಾಗಿ ಬಿಸಿಯಾಗೋವರೆಗೂ ಹುರಿಬೇಕು. ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಟೊಮೆಟೊ ಅವಲಕ್ಕಿ ರೆಡಿ ಆಯಿತು. ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಬೇಕು ಅಂದರೆ ತುಪ್ಪದಲ್ಲಿ ಗೋಡಂಬಿನ ಹುರಿದ್ಬಿಟ್ಟು ಹಾಕ್ಕೊಳ್ಬೋದು, ಇನ್ನೂ ಸ್ವಲ್ಪ ರಿಚ್ಚಾಗಿ ತಿನ್ನಬೇಕು ಅನಿಸಿದ್ರೆ. ಅದರ್ವೈಸ್ ಹೀಗೆ ಸಾಕಾಗುತ್ತೆ. ಹಿಂಗೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟಾಣಿ ಎಲ್ಲ ಹಾಕಿರೋದು ಎಕ್ಸ್ಟ್ರಾ ಟೇಸ್ಟು. ಅತ್ಯಂತ ಸ್ವಾದಿಷ್ಟವಾದ ರುಚಿ ರುಚಿಯಾಗಿರೋ ಹೆಲ್ತಿಯಾಗಿರೋ ಟೊಮೆಟೊ ಅವಲಕ್ಕಿ ಎಷ್ಟೊಂದು ಸುಲಭವಾಗಿ ಮಾಡಿದೆ ಅಂತ ನೋಡಿದ್ರಲ್ಲ, ಹೇಗನ್ನಿಸ್ತು? ನೀವು ಒಂದು ಸಲ ಟ್ರೈ ಮಾಡಿ ನೋಡಿಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.